ಏನು ರಾಯಪ್ಪಣ್ಣ, ಕಾರ್ ಕೊಳ್ಳಬೇಕಂತಿದ್ದೀರಾ?
ಹೌದು, ಕಾರು ಕೊಂಡುಕೊಳ್ಳೋಣ ಅಂತಿದ್ದೀನಿ.
ಯಾವ ಕಾರು?
ಅದೇ ದೊಡ್ಡ ಸಮಸ್ಯೆ ಆಗಿದೆ. ಯಾವ ಕಾರು ಬೇಕು ಎಂದು ನಿರ್ಧರಿಸಲಿಕ್ಕಾಗ್ತಾ ಇಲ್ಲ.
ಯಾಕೆ?
ಈಗ ಕಾರು ಮಾರುಕಟ್ಟೆಯಲ್ಲಿ ಸ್ಪರ್ಧೆ, ಆದುದರಿಂದ ರಿಯಾಯಿತಿ ಮಾರಾಟದ ಭರಾಟೆ. ಆದರೆ ಸರ್ಕಾರ ಹೇರಿರುವ ಟ್ಯಾಕ್ಸಿನ ಹೊರೆ, ಹಳೆ ಕಾರುಗಳ ಮಾರಾಟಕ್ಕೂ ತೆರಿಗೆ ಹಾಕ್ತಾರಂತೆ.
ನಿಮಗೆ ಇಷ್ಟವಾದ ಕಾರ್ ಕೊಂಡ್ಕೊಳ್ಬೋದಲ್ಲ?
ಯಾವುದು ಉತ್ತಮ ಎಂದು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಡೀಸೆಲಾ, ಪೆಟ್ರೋಲಾ, CNGನಾ ಅಥವಾ EVನಾ, ಯಾವುದು ಕೊಂಡುಕೊಳ್ಳಲಿ? ಸರ್ಕಾರದ ಸರಿಯಾದ ನಿರ್ಧಾರ ಮಾಡಿದರೆ ನಮ್ಮ ಗೊಂದಲ ನಿವಾರಣೆ ಆಗುತ್ತದೆ. ಸರ್ಕಾರ ಆ ನಿರ್ಧಾರ ಮಾಡುತ್ತಿಲ್ಲ, ಅದೇ ಸಮಸ್ಯೆ.
ಅಂದರೆ ಸಾಮಾನ್ಯ ಜನರು ಕಾರು ಕೊಂಡುಕೊಳ್ಳುವುದು ಕಷ್ಟ ಅನ್ನಿ. ಹಣ ಇದ್ದರೂ ಕಾರ್ ಕೊಂಡ್ಕೊಳ್ಳೋಕ್ಕಾಗಲ್ಲ, ಎಂಥ ಪರಿಸ್ಥಿತಿ ನಮ್ಮದು.
ಎಲ್ಲ ಸರ್ಕಾರ ನಿರ್ಧಾರ ಮಾಡಬೇಕು. ಯಾವ ಕಾರ್ ಕೊಂಡ್ರೆ ಸುರಕ್ಷಿತ ಅಂತ ಹೇಳಬೇಕು.
EV ತಗೊಳ್ಳಿ.
EV ತಗೊಂಡ್ರೆ ಎಲ್ಲ ಕಡೆಯೂ ಪವರ್ ಸ್ಟೇಷನ್ಗಳಿಲ್ಲ. ದೂರ ಪ್ರಯಾಣ ಮಾಡುವಂದರೆ ಕಷ್ಟ. ಈ ರಸ್ತೆಗಳು ಹೊಂಡ ಬಿದ್ದಿವೆ, ಆಮೇಲೆ ಟೋಲ್ ಗೇಟ್ ಬೇರೆ ಕೊಡಬೇಕು. ಹೀಗೆ ಕಾರು ತಗೊಂಡ್ರೆ ಖರ್ಚುಗಳ ಮೇಲೆ ಖರ್ಚು.
ಆದರೂ ಕಾರಿದ್ದರೆ ಚೆನ್ನಾಗಿರುತ್ತೆ ಅಲ್ವಾ?
ಆದ್ದರಿಂದಲೇ ಕಾರ್ ಕೊಂಡ್ಕೊಳ್ಳೋಕ್ಕೆ ಪ್ಲಾನ್ ಹಾಕಿರೋದು. ಶೋರೂಮ್ಗೆ ಹೋಗಿ ಬರ್ತೀನಿ.